ಈ ಕೆಳದಿ ರಾಣಿ ಚೆನ್ನಮ್ಮ ನಾಗರಿಕ ವೇದಿಕೆಯ 50ನೇ ವರ್ಷದ ಸುವರ್ಣ ಕರ್ನಾಟಕ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಪತ್ರಿಕಾ ಕರೆದಿದ್ದೀವಿ. ನಿಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ಳೋದೇನೆಂದರೆ, ನಾವು 28ನೇ ತಾರೀಕು ಹೋದ ತಿಂಗಳು ಕಾರ್ಯಕ್ರಮ ಇತ್ತು. ಮಾಜಿ ಪ್ರಧಾನಿಗಳಾದ ಮನಮೋಹನ್ ಸಿಂಗ್ ಅವರು ನಿಧನ ಹೊಂದಿರೋದ್ರಿಂದ ಕಾರ್ಯಕ್ರಮ ಮುಂದೂಡಲಾಯಿತು. ಇದೇ ಬರುವ 10ನೇ ತಾರೀಕು ನಾಳೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ಬೇಕು. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಪತ್ರಿಕಾ ಮಾಧ್ಯಮಗಳೇ ಪ್ರಮುಖರಾಗಿರೋದ್ರಿಂದ ಅದಕ್ಕೆ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ದಯವಿಟ್ಟು ನಿಮ್ಮೆಲ್ಲ ಸಲಹೆ ಸಹಕಾರ ಕೋರಿ ಮತ್ತೆ ಬಾಕಿದು ತಾರಾಮೂರ್ತಿ ಚಂದ್ರಪ್ಪರು.
ಈ ರಾಣಿ ಚೆನ್ನಮ್ಮ ನಾಗರಿಕ ವೇದಿಕೆ ಅಂತ ಒಂದು ವೇದಿಕೆಯನ್ನು ನಾವೇನು ಮಾಡಿದ್ದೀವಿ, ಅದರ ಉದ್ಘಾಟನಾ ಸಮಾರಂಭ ಕಳೆದ ತಿಂಗಳು 28ನೇ ತಾರೀಕು ಇಟ್ಕೊಂಡಿದ್ವಿ. ಪತ್ರಿಕಾಗೋಷ್ಠಿಯಲ್ಲಿ ಸಹ ತಿಳಿಸಿದ್ವಿ. ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನಿಧನ ಆಗಿರೋದ್ರಿಂದ 7 ದಿನಗಳ ಕಾಲ ಸಂತಾಪ ಸೂಚನೆ ಇದ್ದಿದ್ದರಿಂದ ನಾವು ಆ ಕಾರ್ಯಕ್ರಮ ಮುಂದಾಕಿದ್ವಿ. ನಾಳೆ ಅಂದರೆ ಶುಕ್ರವಾರ 10ನೇ ತಾರೀಕು ಆ ಕಾರ್ಯಕ್ರಮನ ನಡೆಸ್ತಾ ಇದ್ದೀವಿ. ಅದಕ್ಕೆ ಆ ಕಾರ್ಯಕ್ರಮದಲ್ಲಿ ಹಲವು ಗಣ್ಯರಿಗೆ ಸನ್ಮಾನ, ಮತ್ತು ರಸಮಂಜರಿ ಕಾರ್ಯಕ್ರಮ, ಮತ್ತು ಈ ಹಾಸ್ಯ ಕಲಾವಿದರಿಂದ ಹಾಸ್ಯ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದೀವಿ. ಈ ವಿಶೇಷವಾಗಿ ಕಾವಡ್ ತಿಮ್ಮಪ್ಪ ಸಾಹೇಬರಿಗೆ ನಮ್ಮ ವೇದಿಕೆಯಿಂದ ಸನ್ಮಾನ ಇಟ್ಕೊಂಡಿದ್ದೀವಿ. ಅದ್ರ ಜೊತೆಗೆ ನಮ್ಮ ಸಾಗರಕ್ಕೆ ಸೇವೆ ಸಲ್ಲಿಸಿರ್ತಕ್ಕಂಥ ಕೆಲವು ಅಧಿಕಾರಿಗಳಿರ್ಬೋದು, ಹಾಗೆ ಧರ್ಮದರ್ಶಿಗಳು, ಅವರಿಗೆಲ್ಲ ಇಟ್ಕೊಂಡಿದ್ದೀವಿ. ಕಾರ್ಯಕ್ರಮ ಮುಂದಾಗಿರೋದು ಜನತೆಗೆ ತಿಳಿಸ್ಲಿಕ್ಕಾಗಿಲ್ಲ ನಾವು ಮೊದಲೇ. ಆ ಕಾರಣದಿಂದ ಇವತ್ತು ಹೇಳ್ತಾ ಇದೀವಿ. ನಾಳೆ ಸಂಜೆ 6 ಗಂಟೆಗೆ ಸರಿಯಾಗಿ ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗತ್ತೆ. ನಮ್ಮ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಮತ್ತು ಈ ಭಾಗದ ಜನ ಎಲ್ಲ ಬಂದು ಸಹಕರಿಸ್ಬೇಕು. ಜೊತೆಗೆ ಪತ್ರಿಕಾ ಮಿತ್ರರು ನೀವು ಸಹ ನಾಳೆ ನಮ್ಮ ಜೊತೆಗೆ ಇರಬೇಕು ಅಂತ ಕೇಳ್ಕೊಳ್ತಾ ಮನವಿ ಮಾಡ್ಕೊಳ್ತೇನೆ.
ನಾಳೆ ವೇದಿಕೆಯಲ್ಲಿ
ಕಾರ್ಡ್ ಕೊಟ್ಬಿಡ್ತೀನಿ.
ಮೊನ್ನೆ ಶಾಸಕರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಬೇಳೂರು ಸಾಹೇಬರು ಇರ್ತಾರೆ, ಅವರೇ ಉದ್ಘಾಟಕರಾಗಿ ಇರ್ತಾರೆ. ಮತ್ತೆ ಈ ಒಂದು ಕಾರ್ಯಕ್ರಮ ಮುಂದೆ ಹೋಗಿದ್ರ ಬಗ್ಗೆ ಈಗಾಗಲೇ ನಮ್ಮ ಸ್ನೇಹಿತರು ತಾರಮೂರ್ತಿ ತಿಳಿಸ್ಯಾರೆ. ಮನಮೋಹನ್ ಸಿಂಗ್ ಅವರು ಅಕಾಲಿಕ ನಿಧನದಿಂದ ಆ ಕಾರ್ಯಕ್ರಮ ಮುಂದೋಯ್ತು. ನಾವು ಅವತ್ತು ಒಂದು ಪತ್ರಿಕಾಗೋಷ್ಠಿ ಮಾಡೋಕ್ಕೂ ಸಹ ಅದೇನೋ ರಿಸ್ಟ್ರಿಕ್ಷನ್ ಇತ್ತು ಅಂತೇಳಿ ನಾವು ಮಾಡಿಲ್ಲ. ಆದ್ರಿಂದ ಇವತ್ತೇ ಪತ್ರಿಕಾ ಮಾಧ್ಯಮ ಮುಖಾಂತರ ಸಾರ್ವಜನಿಕ ತಿಳಿಸಕ್ಕೆ ಇಷ್ಟಪಡ್ತೀವಿ. ನಾಳೆ ಕಾರ್ಯಕ್ರಮಕ್ಕೆ ಸಾಧಕರಿಗೆ, ಸಾಗರದ ಅಭಿವೃದ್ಧಿಗೆ ಪರಿಶ್ರಮ ಪಟ್ಟಿರ್ತಕ್ಕಂಥ ಅಧಿಕಾರ ವರ್ಗದವರಿಗೆ, ಸಾಮರ್ಥ್ಯ ಸಾಹಿತ್ಯ ಇವರಿಗೆಲ್ಲರಿಗೂ ನಾವು ಈ ಹೊಸ ವೇದಿಕೆಯ ಮುಖಾಂತರ ಅವರಿಗೆ ಒಂದು ಸನ್ಮಾನದ ಜೊತೆಗೆ ನಮ್ಮ ಈ ನಾಗರಿಕ ವೇದಿಕೆಯನ್ನ ಜನಪರ ಕಾಳಜಿ ಇಟ್ಕೊಂಡು ನಾಳೆ ಅಧಿಕೃತವಾಗಿ ಉದ್ಘಾಟನೆ ಮಾಡ್ತೀವಿ. ಆದ್ರಿಂದ ತಾವು ದಯಮಾಡಿ ತಾವು ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಪತ್ರಿಕಾ ಸ್ನೇಹಿತರಿಗೆ ನಾವು ವಿನಂತಿ ಮಾಡ್ಕೊಳ್ತೀವಿ. ಮತ್ತೆ ಈ ವೇದಿಕೆಯಲ್ಲಿ ನಮ್ಮ ನಾಗರಿಕ ಸಮಿತಿ ಅಧ್ಯಕ್ಷರು ನಾರಾಯಣಪ್ಪರು ಇದ್ದಾರೆ, ತಾರಾಮೂರ್ತಿ ಅವರು ಇದ್ದಾರೆ, ರವೀಂದ್ರ ಸಾಗರ್ ಇದ್ದಾರೆ, ಕಾಮತ್ ಇದ್ದಾರೆ, ಹನೀಫ್ ಇದ್ದಾರೆ, ಕುಮಾರ್ ಇದ್ದಾರೆ, ಮತ್ತೆ ಭವಾನಿ ಅವರು ಇದ್ದಾರೆ, ಮತ್ತೆ ಲಕ್ಷ್ಮಣ್ ಸಾಗರ್ ಮತ್ತು ಪ್ರೇಮ್ ಸಿಂಗ್ ಇದ್ದಾರೆ ಮತ್ತು ನಾನು ಇದ್ದೀನಿ.
ಸಾಕು.